ಮನೆಗೆ ಸ್ವಲ್ಪ ಗ್ರಾಸರೀಸ್ ಬೇಕಿತ್ತು. ಸೋಪ್ ಆಗಲಿ ಲಿಕ್ವಿಡ್ ಆಗಲಿ ಎಲ್ಲ ಸ್ವಲ್ಪ ನಾವು ನಮ್ಮ ಮಿಲ್ಟ್ರಿ ಕ್ಯಾಂಟೀನಲ್ಲೇ ತೊಗೊಳ್ಳೋದು. ಸೊ ಹಾಗಾಗಿ ನಾನು, ಅಪ್ಪಾಜಿ, ಚಿನ್ನಿ ಮೂರು ಜನನೂ ಬಂದಿದ್ವಿ. ನಮ್ಮ ಕ್ಯಾಂಟೀನ್ ಆಪೋಸಿಟೇ ಒಂದು ಪಾರ್ಕ್ ಇದೆ. ಸೊ ನನ್ನ ಮಗಳಿಗೆ ಪಾರ್ಕ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ.
ಆಟಾಡ್ಬೇಕಾ? ಏನ್ ಆಟಾಡ್ತೀಯ? ಚೀ ಅಂತ ಆಟಾಡ್ತೀಯಾ? ಅಲ್ಲಿ ಅಲ್ಲಿ ಆಟಾಡ್ತೀಯಾ?
ಹಾಗೆ ಕ್ಯಾಂಟೀನಲ್ಲಿ ತುಂಬಾ ಕ್ಯೂ ಇತ್ತು. ಸೊ ಎಲ್ಲ ಕ್ಯೂ ಎಲ್ಲ ಇದು ಮಾಡಿಕೊಂಡು ಸಾಮಾನೆಲ್ಲ ತೊಗೊಂಡು ಆಚೆ ಕಡೆ ಬಂದ್ವಿ. ಬಟ್ ನನ್ನ ಮಗಳು ಮನಸ್ಸು ಬರೀ ಪಾರ್ಕಲ್ಲೇ ಬಿದ್ದುಬಿಟ್ಟಿತ್ತು.
ಆ ಆಟಾಡ್ಬೇಕಾ? ಇಲ್ಲ, ಮಳೆ ಬರಂಗಾಯ್ತು, ಪೂರ್ತಿ ಮಳೆ ಬರಂಗಾಗಿದೆ. ಈಗ ಮನೆಗೆ ಹೋಗೋಣ. Okay? No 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 ರೋಡಲ್ಲಿ ಹೋಗ್ಬಿಡ, ಬಾ ಬಾ, ಹೊಡಿತೀರಿ ಚಿನ್ನಿ, ವೆಹಿಕಲ್ಸ್ ಬರ್ತಾ ಇರುತ್ತೆ, ಬಾ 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 ಹೋಗೋಣ ಬಾ. ನಾವ್ ಹೋಗ್ತಿದೀವಿ ಮನೆಗೆ, ಬಾ ಬಾ.
ಪಾಪ ಅವಳ ಆಸೆಗೂ ನಿರಾಸೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾವು ಹಂಗೇನೆ ಆನ್ the way Shankaripuram ಪಾರ್ಕಿಗೆ ಕರ್ಕೊಂಡು ಹೋದ್ವಿ. ಸೊ ಅಲ್ಲೂ ಎಲ್ಲ ಆಟ ಆಡೋಕ್ಕೆಲ್ಲ ಇದೆ ಮಕ್ಕಳಿಗೆ. ಸೊ ಅದು ನೋಡ್ಬಿಟ್ಟು ಅವಳಿಗೆ ತುಂಬ ಖುಷಿಯಾಗ್ಬಿಟ್ಟು ಓಡ್ತಾ ಇದ್ಲು ಅವಳೇನೆ. ಸೊ ಒಳಗಡೆ ಹೋಗಿ ಅವಳೇನೆ ಅಲ್ಲಿ ಆಟ ಆಡಬೇಕು ಅಂತ ಫುಲ್ಲು ಮುಂಚೆನೇ ನಮಗಿಂತ ನಮ್ಮನ್ನು ಬಿಟ್ಬಿಟ್ಟು ಓಡಿದ್ಲು. ಆಮೇಲೆ ಸ್ವಲ್ಪ ಅವಳನ್ನು ಆಟ ಆಡಿಸ್ತಾ ಇದ್ವಿ. ಸೊ ಫಸ್ಟು ಹೋಗಿದ್ದೆ ಅವಳು ಈ ಐಟಮ್ ಪೈತಕ್ಕೆ. ಸೊ ಇದರಲ್ಲಿ ಕೂತ್ಕೊಂಡಿದ್ಲು, ಸೀಸಾ ಸೀಸಾದಲ್ಲಿ ಕೂತ್ಕೊಂಡು ಇದು ಮಾಡಿದ್ಲು. ಸೊ ಅವಳು ಒಬ್ಬಳೇ ಇದ್ದಿದ್ದರಿಂದ ಸ್ವಲ್ಪ ಇದಾಗ್ತಿತ್ತು. ಆಮೇಲೆ ಮತ್ತೆ ಅಲ್ಲಿ ಉಯ್ಯಾಲೆ ಇತ್ತು. ಸೊ ನಮ್ಮ ಅಪ್ಪಾಜಿ ಬಂದು ಅವಳನ್ನು ಉಯ್ಯಾಲೆಯಲ್ಲಿ ಕೂರಿಸಿ ಸ್ವಲ್ಪ ಹೊತ್ತು ಆಟ ಆಡಿಸಿದ್ರು. ಇನ್ನೇನು ಮಳೆ ಬರೋಂಗೂ ಆಗ್ತಾಯಿತ್ತು. ನನಗೆ ಗೊತ್ತಲ್ಲ, ಈಗ ಫುಲ್ ಮಳೆ ಇರೋದ್ರಿಂದ ನಮ್ಮ ಹಾಸನಂತೂ ಫುಲ್ಲು ಬಚ್ಚಲು ಮನೆ ಆಗಿಬಿಟ್ಟಿದೆ. ಆಗೋದೇ ಇಲ್ಲ ಅಷ್ಟು ಮಳೆ. ಬಿಟ್ಟು ಬಿಟ್ಟು ಮಳೆ ಬರ್ತಾನೇ ಇದೆ, ಚಳಿನೂ ಹಂಗೆ ಇದೆ, ವೆದರ್ ಫುಲ್ಲು ಚಿಲ್ಡ್ ಆಗಿದೆ. ಆಮೇಲೆ ಸರಿ ಹೋಗೋಣ ಬಾಮ್ಮ, ಮಳೆ ಬರೋಂಗಾಯಿತು, ಮತ್ತೆ ನೆಂದೋಗ್ಬಿಡ್ತೀವಿ ಅಂತ ಅಂದ್ಬಿಟ್ಟು ಮತ್ತೆ ಅವಳನ್ನು ಕರ್ಕೊಂಡು ಮನೆ ಕಡೆ ಹೊರಟ್ವಿ. ಸೊ ಇನ್ನೇನು ಮಳೆ ಬರೋಷ್ಟೊತ್ತಿಗೆ ಮನೆ ಸೇರ್ಕೊಬೇಕು ಅಂತ ಅಂದ್ಬಿಟ್ಟು ಮನೆಗೆ ಹೊರಟ್ವಿ. ಅದಾದಮೇಲೆ ಮನೇಲಿ ಸ್ವಲ್ಪ ಆ್ಯಪಲ್ಗಳಿದ್ವು. ಸೊ ಆ್ಯಪಲ್ನ ಹಂಗೆ ತಿಂತಾ ಇರಲಿಲ್ಲ ಅವಳು. ಸೊ ಯಾಕೆ ನಾವು ಜಾಮ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ಆ್ಯಪಲ್ನೆಲ್ಲ ಈ ಥರ ನೀಟಾಗಿ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಸಣ್ಣ ಸಣ್ಣದಾಗಿ ಹೆಚ್ಚಿ ಅದನ್ನು ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನ ಹಾಕಿಬಿಟ್ಟು ಬೇಯೋಕ್ಕಿಟ್ಟೆ. ಸೊ ಈ ಥರ ನ್ಯಾಚುರಲಾಗಿ ಮನೆಯಲ್ಲೇ ಜಾಮ್ ಮಾಡ್ಕೊಳ್ಬೋದು. ಸುಮ್ಮನೆ ಏನಕ್ಕೆ ಆ ಪ್ರಿಸರ್ವೇಟಿವ್ಸ್ ಹಾಕಿರೋ ಅಂಥ ಜಾಮ್ನೆಲ್ಲ ಏನಕ್ಕೆ ತಿನ್ನಿಸ್ಬೇಕು ಮಕ್ಕಳಿಗೆ ಅಂತ ಅಂದ್ಬಿಟ್ಟು.
ಕಳ್ಳಿ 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 ತಿಂದ? ಎಷ್ಟು ತಿಂದೆ? ಎರಡು ತಿಂದ? ಹ್ಮ್ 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 ಹ್ಮ್.
ಡುಮ್ಮಿ
ಸಣ್ಣದಾಗಿ ಹೆಚ್ಚಿಟ್ಟಿಟ್ಕೊಂಡಿದ್ದಂಥ ಆ್ಯಪಲ್ಗಳನ್ನೆಲ್ಲ ಹಾಕಿ ಅದಕ್ಕೆ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡೆ. ಅದು ಸಾಫ್ಟಾಗಿ ಬೇಯಬೇಕು. ಅದು ನೀಟಾಗಿ ಬೆಂದೆಲ್ಲ ಆದಮೇಲೆ ಅದನ್ನು ಜಾರಿಗೆ ಹಾಕ್ಕೊಳ್ಳೋಣ. ಸೊ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ತರ್ತರಿಯಾಗಿ ಅದನ್ನು ರುಬ್ಕೊಳ್ಬೇಕು. ತೀರಾ ನೈಸ್ ಪೇಸ್ಟ್ ಮಾಡ್ಕೊಳ್ಳೋದು ಬೇಡ, ತರ್ತರಿಯಾಗಿ ರುಬ್ಕೊಂಬಿಡೋಣ. ಸೊ ಈ ಥರ ಒಂದು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ನೀಟಾಗಿ ತರ್ತರಿಯಾಗಿ ರುಬ್ಕೊಂಡ್ರೆ ಈ ಥರ ಆಗುತ್ತೆ. ಅದಾದಮೇಲೆ ಇವಾಗ ರುಬ್ಕೊಂಡಿರೋ ಅಂಥದ್ದನ್ನು ಒಂದು ಪ್ಯಾನ್ನ ಇಟ್ಬಿಟ್ಟು ಸ್ಟವ್ ಮೇಲೆ ಅದಕ್ಕೆ ಈ ಪೇಸ್ಟ್ನೆಲ್ಲ ಹಾಕ್ಕೊಂಬಿಡೋಣ. ಹಾಕ್ಕೊಂಬಿಟ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸಬೇಕು. ಸೊ ನಾನಿಲ್ಲಿ ಬೆಲ್ಲದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಬೇಕಿದ್ದರೂ ಸಕ್ಕರೆನೂ ಹಾಕ್ಕೊಳ್ಬೋದು. ನಾನು ಬೆಲ್ಲ ಇತ್ತು, ಸೊ ಹಂಗಾಗಿ ಬೆಲ್ಲದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಚಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಏಲಕ್ಕಿ ಪುಡಿನ ಸ್ವಲ್ಪ ಲೈಟಾಗಿ ಉದುರಿಸ್ತಾ ಇದ್ದೀನಿ. ಸೊ ಇದಿಷ್ಟೇ. ಆ್ಯಪಲ್ ಬೇಕು, ಚಕ್ಕೆ ಬೇಕು, ಏಲಕ್ಕಿ ಬೇಕು, ಆಮೇಲೆ ಬೆಲ್ಲ ಅಥವಾ ಸಕ್ಕರೆ, ಇದಿಷ್ಟನ್ನು ಹಾಕ್ಬಿಟ್ಟು ನೀಟಾಗಿ ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯಿಸಬೇಕು.
ಜಾಮ್ ಏನದು? ಏನು ಏನು ಏನ್ ಮಾಡ್ತಿದೀವಿ ನಾವು? ಎಂತದು? ಏನದು? ಜಾಮ್. ಹೌದಾ, ಬಿಡು. ತಡಿಯಮ್ಮ, ಆಗ್ಲಿ ಅದು. ಎಲ್ಲ ನೀನೇ ಮಾಡ್ಬೇಕಲ್ಲ. ತಡಿ ತಡಿ ತಡಿ, ನೋಡೋಣ, ಸ್ಮೆಲ್ ನೋಡೋಣ. ಟೇಸ್ಟ್ ಟೇಸ್ಟ್ ನೋಡೋಣ. ಹ್ಮ್ ನನ್ನ ಕೈಗೆ ಹಾಕ್ತೀನಿ, ಕೈ ಸುಟ್ಕೊಂತೀಯ. ಹ್ಮ್ ಚೂರ್ ಚೂರ್. ಅಪ್ಪ ಅಪ್ಪ ಅಪ್ಪ, ಅದ್ ಅದ್ರಲ್ಲೇ ಹಾಕು, ಇದ್ರಲ್ಲೇ ಹಾಕು, ಇದ್ರಲ್ಲೇ ಹಾಕು, ಇದ್ರಲ್ಲೇ ಹಾಕು, ಇದ್ರಲ್ಲೇ ಹಾಕಮ್ಮ. ಹಿಂಗೆ ಹೆಂಗಿದೆ? ಹೆಂಗಿದೆ? ಹೆಂಗಿದೆ ಹೇಳು ಅಲ್ಲಿ ಕ್ಯಾಮ್ರಾಗಳು ಹೆಂಗಿದೆ? ಸೂಪರ್.
ಆ ನೀರಿನ ಅಂಶ ಎಲ್ಲ ಹೋಗಬೇಕು. ಹಾಗೆ ಇನ್ನೂ ಸ್ವಲ್ಪ ಸ್ವೀಟ್ ಬೇಕು ಅಂದರೆ ಹಾಕ್ಕೊಬೋದು ಸ್ವಲ್ಪ ಬೆಲ್ಲನ. ಹಾಗೆಯೇ ಕೆಂಪು ಕಲರ್ ಬೇಕು ಅಂತ ಅಂದರೆ ಸ್ವಲ್ಪ ಬೀಟ್ರೂಟ್ನ ಆ್ಯಪಲ್ ಬೇಯಿಸ್ಕೊಳ್ತೀವಲ್ಲ ಆವಾಗ ಬೀಟ್ರೂಟ್ನು ಬೇಯಿಸ್ಕೊಂಡು ಬೀಟ್ರೂಟ್ನ ರುಬ್ಕೊಳ್ಳೋದು ಬೇಡ, ಅದನ್ನು ತೆಗ್ದಾಕಿದ್ರೆ ಸಾಕು. So full red colour jam, ಮಾಮೂಲಿ ಹೇಗೆ ನಾವು ಹೊರಗಡೆ ಕಿಸಾನ್ ಜಾಮ್ ಥರ ಸಿಗುತ್ತೆ ಅದೇ ಥರನೇ ಆಗುತ್ತೆ. ಅದಾದಮೇಲೆ ನಾವು ಇದನ್ನು ಒಂದು ಸ್ಟೀಲ್ ಬಾಕ್ಸಿಗೋ ಅಥವಾ ಗಾಜಿನ ಬಾಟಲ್ಗೋ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ಸೊ ಇವಾಗ ಚೆನ್ನಾಗಿ ಆಗಿದೆ ಜಾಮು, ಸೂಪರಾಗಿ ಟೇಸ್ಟ್ ಅಂತೂ ಅದೇ ರೀತಿ ಇದೆ, ಚೆನ್ನಾಗಿದೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ನನ್ನ ಮಗಳು ಟೇಸ್ಟ್ ಮಾಡಿ ನಿಮಗೆ ರಿವ್ಯೂ ಹೇಳ್ತಾಳೆ ಹೇಗಿತ್ತು ಅಂತ. Thank you for watching.